Hi hello, welcome back to my YouTube channel. ಇವತ್ತು ಒಂದು ತುಂಬಾ ಒಳ್ಳೆ ವಿಡಿಯೋ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಹಸು ಇವತ್ತು ಕರು ಹಾಕಿತ್ತು. ಹಸುದು ಗಿಣ್ಣು ಹಾಲನ್ನ ಕರ್ಕೊಬಂದಿದ್ರು. ಅದನ್ನು ಇವತ್ತು ಬೆಳಗ್ಗೆಗೆ ಗಿಣ್ಣ ಮಾಡೋದಕ್ಕೆ ಅಂತ ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೋತಿದ್ರು. ಗಿಣ್ಣ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನನಗಂತೂ ತುಂಬಾ ಇಷ್ಟ. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಗಿಣ್ಣ ಮಾಡ್ತಾರೆ. ಕೆಲವರು ಅಕ್ಕಿ ಹಾಕಿ ಮಾಡ್ತಾರೆ, ಕೆಲವರು ಅವಲಕ್ಕಿ ಹಾಕಿ ಮಾಡ್ತಾರೆ. ನನಗೆ ಆ ಥರದ್ದು ಗಿಣ್ಣ ಇಷ್ಟ ಇಲ್ಲ. ಕೆಲವರಿಗೆ ಆ ಥರದ್ದು, ಇನ್ನೊಬ್ಬರು ಕೆರಕ್ಲ ಗಿಣ್ಣ ಅಂತ ಬರೀ ಹಾಲಲ್ಲೇ ಹಿಂಗೆ ಮಿಕ್ಸ್ ಮಾಡೋ ಥರ ಏನೋ ಇದು ಮಾಡಿಕೊಂಡು ಮಾಡ್ತಾರೆ. ಬಟ್ ನನಗೆ ಈ ಥರ ಒಳ್ಳೆ ಕೇಕ್ ಥರ ಗಿಣ್ಣ ಮಾತ್ರ ನನಗಿಷ್ಟ. ನಮ್ಮ ಮನೇಲಿ ಅದನ್ನೇ ಮಾಡೋದು. ಸೊ ಇಲ್ಲಿ ಹಾಲೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಬೆಲ್ಲ ಎಲ್ಲ ಹಾಕಿದ್ದಾರೆ. ಇದು ಏಲಕ್ಕಿ ಹಾಕಿದ್ರೆ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ಏಲಕ್ಕಿ ಹಾಕೋತಿರೋದು. ಬೆಲ್ಲನೇ, ಸಕ್ಕರೆ ಯೂಸ್ ಮಾಡಲ್ಲ, ಬೆಲ್ಲನೇ ಯೂಸ್ ಮಾಡೋದು. ಬೆಲ್ಲ ಹಾಕಿದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಬೆಲ್ಲ ಹಾಕ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಈ ಮೆಥಡಲ್ಲೇ ಮಾಡಿ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಬೇಕಿದ್ದರೆ ನೀವು ಈ ಗಿಣ್ಣದಾಲ್ದು ಒಂದು ಟಿಪ್ಸ್ ಏನಂದರೆ, ಇದನ್ನು ಬೇಕಿದ್ದರೆ ನೀವು ಒಂದು 2 ತಿಂಗಳು 3 ತಿಂಗಳವರೆಗೂ ಇಟ್ಕೊಂಡು ನೀವು ಗಿಣ್ಣ ಮಾಡ್ಕೋಬೋದು. ಹೇಗೆ ಅಂದರೆ, ಒಂದು ವೈಟ್ ಕಲರ್ ಬಟ್ಟೆಗೆ ಏನು ಹಸುದು ಅವತ್ತು ಕರು ಹಾಕಿದ್ದ ದಿನ ನಾವು ಹಾಲು ಕರೆದಿರ್ತೀವಿ, ಅದನ್ನು ಒಂದು ವೈಟ್ ಬಟ್ಟೆ ಮೇಲೆ ಹಾಕಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾಗುತ್ತೋ ಆವಾಗ ಹಾಲಲ್ಲಿ ನೆನೆಸಿ ನೀವು ಬೇಕಿದ್ದರೆ ಗಿಣ್ಣ ಮಾಡ್ಕೋಬೋದು. ಇದು ಒಂದು ನನ್ನ ಕಡೆ ಗಿಣ್ಣದಾಲಿಗೆ ಟಿಪ್ಸು. ಇಲ್ಲಿ ಏಲಕ್ಕಿ ಬೆಲ್ಲ ಎಲ್ಲ ಹಾಕಿದ ಮೇಲೆ ಇದನ್ನು ಒಂದು ದೊಡ್ಡ ಬೌಲಿಗೆ, ಯಾಕೆಂದರೆ ತುಂಬ ಜನ ಅಲ್ವಾ ನಮ್ಮ ಮನೇಲಿ, ಸೊ ಅದಕ್ಕೋಸ್ಕರ ಒಂದು ದೊಡ್ಡ ಬೌಲಿಗೆ, ಆಮೇಲೆ ಜಾಸ್ತಿನೂ ತಿಂತಾರೆ ಅನ್ನೋದಕ್ಕೋಸ್ಕರ ಒಂದು ದೊಡ್ಡ ಬೌಲಿಗೆ ಫಿಲ್ಟ್ರ್ ಮಾಡ್ಕೋತಿದ್ದೀವಿ. ಈ ಫಿಲ್ಟ್ರ್ ಮಾಡ್ಕೊಂಡಾದಮೇಲೆ ಸೊ ಇದನ್ನು ಒಂದು ಕುಕ್ಕರಲ್ಲಿ ನೀರಿಟ್ಕೊಂಡು ಅದಕ್ಕೆ ಕೆಳಗಡೆ ನೀವು ಕೆಲವರು ಮುಂಚೆ ಎಲ್ಲ ನಮ್ಮ ಅಜ್ಜಿ ಎಲ್ಲ ಮಾಡಬೇಕಾದ್ರೆ ಹುಲ್ಲು, ಭತ್ತದ ಹುಲ್ಲಿರ್ಬೋದು ಅಥವಾ ರಾಗಿ ಹುಲ್ಲಿರ್ಬೋದು, ಆ ಥರ ಹಾಕಿ ಇದಿಡ್ತಿದ್ರು. ಇವಾಗ ಎಲ್ಲ ಸ್ಟ್ಯಾಂಡು ಆ ಥರದ್ದಿದೆ, ಹುಲ್ಲು ಯಾರೂ ಹಾಕೋದಿಲ್ಲ. ಸೊ ಹಾಗಾಗಿ ನೀವು ಸ್ಟ್ಯಾಂಡು ಅಥವಾ ಇವಾಗ ಪಾತ್ರೆ ಇಡೋ ಅಂಥದ್ದು ಒಂದು ರೌಂಡ್ ಕಲರ್ ಬರುತ್ತಲ್ಲ, ಅದನ್ನಾದ್ರೂ ನೀವು ಇಟ್ಟು ಅದ್ರ ಮೇಲೆ ನೀವು ಈ ಏನು ಗಿಣ್ಣದ ಹಾಲನ್ನ ಫಿಲ್ಟ್ರು ಮಾಡ್ಕೊಂಡಿದ್ದೀರ ಆ ಪಾತ್ರೆನ ಇಡ್ಬೋದು. ಆ ಪಾತ್ರೆ ಇಟ್ಟ ನಂತರ ಅದನ್ನು ಒಂದು 2 to 3 hours ಚೆನ್ನಾಗಿ ಬೇಯಿಸಬೇಕು. ಕೆಲವರು ವಿಷಲ್ ಹೊಡೆಸ್ತಾರೆ, ನಾವಿಲ್ಲಿ ವಿಷಲ್ ಹೊಡ್ಸಲ್ಲ, ಹಾಗೇ ಒಂದು ಬೌಲಿಗೆ ಬೌಲ್ನ ದಬ್ಬಾಕ್ತೀವಿ ಕುಕ್ಕರಿಗೆ. ಇಲ್ಲಿ ನೋಡ್ತಿರ್ಬೋದು ಗಿಣ್ಣ ಚೆನ್ನಾಗಿ ಬಂದಿದೆ. ಇದು ಬೆಂದಿದೆಯೋ ಇಲ್ವೋ ಅಂತ ಈ ಥರ ಒಂದು ಏನಾದರೂ ತೊಗೊಂಡು ನೋಡಬೇಕು. ಇದಕ್ಕೆ ಏನಾದರೂ ಹಾಲು ಥರ ಬಂದರೆ ಇನ್ನೂ ಬೆಂದಿಲ್ಲ ಅಂತ, ಏನೋ ಅದಕ್ಕೆ ಅಂಟಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ. ತಣ್ಣಗಾದ್ಮೇಲೆ ಒಂದು ಚಾಕು ತಗೊಂಡು ನೀವು ಈ ಚಾಕು ತಗೊಂಡು ಈ ಥರ ಕಟ್ ಮಾಡಿದ್ರೆ ಒಳ್ಳೆ ಎಮ್ಮೆ ಆದಂಥ ತುಂಬ ಸಾಫ್ಟಾಗಿರೋ ಅಂಥ ಗಿಣ್ಣನ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹಾಗೆ ಕೂಡ ತಿನ್ಬೋದು, ಇಲ್ಲ ರೊಟ್ಟಿ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಅವಾಗೆಲ್ಲ ನಮ್ಮ ಅಜ್ಜಿಯವರೆಲ್ಲ ರೊಟ್ಟಿಗೆ ಅಂತಲೇ ಮಾಡ್ತಿದ್ರು. ತುಂಬಾ ಚೆನ್ನಾಗಿರೋದು. ಇವಾಗೆಲ್ಲ ಈ ಥರ ಯಾರೂ ಮಾಡೋದೇ ಇಲ್ಲ. ಇವಾಗ ಹಳೆ ಅಡುಗೆ, ಟ್ರೆಡಿಷನಲ್ ಅಡುಗೆ ಅಂತ ನಾವು ಏನಂತೀವಿ ಅದೆಲ್ಲ ಇವಾಗ ಮರೆಯಾಗ್ತಿದೆ. ಇವಾಗ ಪಿಜ್ಜಾ, ಬರ್ಗರ್ ಆ ಥರದ್ದು ಬರ್ತಿದೆ. ನೀವು ನಿಮಗೆ ಯಾರ್ಯಾರಿಗೆ ಗಿಣ್ಣ ಇಷ್ಟ, ಆಮೇಲೆ ನೀವು ಯಾವ್ಯಾವ ಥರ ಗಿಣ್ಣ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ನೋಡ್ತಿರ್ಬೋದು, ಇಲ್ಲಿ ನಾನು ತೆಗಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೊ ಇದಾಗಿತ್ತು ಒಂದು ಗಿಣ್ಣದ ಕತೆ ಅಂತಲೇ ಹೇಳ್ಬೋದು. ನೀವು ಯಾವ ಕಡೆಯವರು, ನಿಮ್ಮ ಕಡೆ ಎಲ್ಲ ಯಾವ ಥರ ಗಿಣ್ಣ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಇನ್ನೂ ಇದೇ ಥರದ ಒಳ್ಳೊಳ್ಳೆ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. I hope ಇವಾಗ ಸದ್ಯಕ್ಕೆ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಎಷ್ಟಾಗತ್ತೆ ಅಷ್ಟು ನಾನು ವಿಡಿಯೋ ಮಾಡಿದ್ದೀನಿ. ಇನ್ನು ಮುಂದೆ ಡೈಲಿ ವೀಡಿಯೋಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ಹಾಗೆಯೇ ನೀವು ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಆಗಿ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೇ ಮುಗಿಸ್ತಾ ಇದ್ದೀನಿ. ಸೊ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ಕೊತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. See in the next vlog.